ದಾರಿ ಬಿಡ್ರಿ, ದಾರಿ ದಾರಿ.
ಹಾಗೇನವರು ಅವರಿಗಾಗಿ ಒಂದು ಇದು ಮಾಡಿ ಮೇಡಮ್.
ಓಕೆ ಓಕೆ. ಏ ಇರಕ್ಕಾಗಲ್ಲ.
ನೀವು ಹೇಳಿದಾಗೆ ನೀರಿನ ಸಮಸ್ಯೆ. ಎರಡು ತಿಂಗಳ ತಿಂಗಳ ಮಳೆ.
ಸ್ವಲ್ಪ ನಿನ್ನೆ ಮೊನ್ನೆ ಮೊನ್ನೆ ಸ್ವಲ್ಪ ಹುಷಾರಿಲ್ಲ ಅಷ್ಟೇ ನಿನ್ನೆಯಿಂದ. ಇವಾಗ ಪರವಾಗಿಲ್ಲ, ನೋ ಪ್ರಾಬ್ಲಮ್. ಆಮೇಲೆ ಬೇಡ ಇವತ್ತು ಬರೋದು ಬೇಡ ಅಂತ ಹೇಳಿದ್ರು, ಆದ್ರೂ ಇಲ್ಲ ಬರ ಬರ್ತೀನಿ. ಯಾಕಂದ್ರೆ ಆ, ಕೆಲವು ಕಡೆ ಹೋಗಿ ಇನ್ನೊಂದ್ ಕಡೆ ಹೋಗೋದು ಚ ಹೋದವರು ಚೆನ್ನಾಗಿರಲ್ಲ. ಯಾಕಂದ್ರೆ ನಾವು ನೋಡ್ಬೇಕಂತ ಅಶ್- ಇಷ್ಟಪಡ್ತೀವಿ ಜನಗಳನ್ನ. ಯಾಕಂದ್ರೆ ಏನೇ ಹೆಲ್ತ್ ಇಶ್ಯೂ ಇದ್ರೂ ಅದು ನಮ್ಮೊಳಗಡೆ ಇರ್ಬೇಕು ಅಷ್ಟೇ, ಧೈರ್ಯ ಒಳಗಡೆ ನುಗ್ಬೇಕು, ಅದೇ ನನ್ನ ಎನರ್ಜಿ ಅಷ್ಟೇ. ಇವತ್ತು ಇಷ್ಟು ಮಟ್ಟಿಗೆಲ್ಲ ಇದ್ದೀನಿ ಅಂದ್ರೆ ನಿಮ್ಗಳ ಆಶೀರ್ವಾದ, ನಿಮ್ಗಳ ಒಂದು ಸಹಕಾರ ಅಷ್ಟೇ ನಾನು ಎಷ್ಟು ಮಟ್ಟಿಗೆ ಬರ್ತಿರೋದು. ಆ್ಯಂಡ್ ಇವತ್ತು ಲಾಸ್ಟ್ ಟೈಮ್ ಅದು ಒಂದು ಹತ್ತು ವರ್ಷ ಬ್ಯಾಕ್ ಗೀತಾ ನಿಂತಿದ್ರು, ತಿರ್ಗಾ ಇವಾಗ ಇನ್ನೊಂದ್ಸಲ ನಿಲ್ತಾ ಇದ್ದಾರೆ. ಆ ಸತಿ ಸೋತರು, ಪರವಾಗಿಲ್ಲ, ನಾನೇ ಹೇಳ್ದೆ ಪರವಾಗಿಲ್ಲ, ಸೋಲು ಗೆಲುವೆಲ್ಲ ಲೈಫ್ ಉಂಟು, ಯಾವಾಗಲಾದ್ರೂ ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ. ನಮ್ಮ ಸಿನಿಮಾದಲ್ಲಿ ಹೆಂಗೋ ಅದೇ ತರನೇ ಎಲ್ಲ, ಅದು ಎಲ್ಲಾದ್ರೂ ಒಂದು ಸೋಲು ಗೆಲುವು ಅನ್ನೋದು ಇರುತ್ತೆ. ಆ, ಮಕ್ಕಳ ಭವಿಷ್ಯದಲ್ಲೂ ಅಷ್ಟೇ, ಎಲ್ಲರ ಭವಿಷ್ಯದಲ್ಲೂ ಅಷ್ಟೇ ಸೋಲು ಗೆಲುವಿರುತ್ತೆ. ಬಟ್ ಸೋತೆ ಅಂದ್ಬಿಟ್ಟು ನಾವು ಸುಮ್ಮನೆ ಕೂತ್ಕೋಬಾರ್ದು. ಯಾಕಂದ್ರೆ ಆ ಕೆಲಸ ಮಾಡ್ಬೇಕಂತ ಒಂದು ಮನಸ್ಸಲ್ಲಿ ಬಂದಾಗ ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಮಾಡಬೇಕು. ಸ್ವಲ್ಪ ಲೇಟಾಗಿ ಬರ್ಬೋದು, ಅದು ಲೇಟೆಸ್ಟ್ ಆಗಿ ಬರುತ್ತೆ ಅಂತ ನಂಬಿದ್ದೀನಿ. ಈ ಸತಿ ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತು ಟ್ವೆಂಟಿ ಟ್ವೆಂಟಿ ಫೋರ್ ಸ್ವಲ್ಪ ಚೆನ್ನಾಗಿ ಆಗುತ್ತೆ ಅನ್ನೋ ಒಂದು ಭರವಸೆಯಿಂದ ಬಂದಿದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡ್ತಾರೆ ಅವರು. ಯಾಕಂದ್ರೆ ಆ, ಶಕ್ತಿಧಾಮನ ಒಂದು ಸಮಸ್ಯೆ ನೀವು ಅದ್ರ ಬಗ್ಗೆ ಕೇಳಿರ್ಬೇಕು. ನಮ್ಮ ತಾಯಿ ತಂದೆ ಓಪನ್ ಮಾಡಿದ್ದದು ಇಪ್ಪತ್ನಾಲ್ಕು ವರ್ಷ ಆಯ್ತು. ಇವಾಗ ಅವ್ರು ಗೀತಾರೇ ನೋಡ್ಕೊತಾ ಇರೋದು. ಅಲ್ಲಿ ಬರೀ ಹೆಣ್ಮಕ್ಳೇ ಓದ್ತಾ ಇದ್ದಾರೆ. ಇನ್ನೂರು ಜನ ಆ, ಹೆಣ್ಮಕ್ಳು ಸ್ಕೂಲು ಕಾಲೇಜ್ ಎಲ್ಲ ಓದ್ತಾ ಇದ್ದಾರೆ. ಅವ್ರಿಗೆಲ್ಲ ಸೌಕರ್ಯನೂ ಮಾಡಬೇಕು. ಎಸ್ಪೆಷಲಿ ಯಂಗ್ಸರ್ಗೆ ಒಂದು ಒಳ್ಳೆ ಒಂದು ಏನ ಏನಂತೀವಿ, ಒಂದು ಧೈರ್ಯ ತುಂಬಬೇಕು. ಅವರು ಜೀವನದಲ್ಲಿ ಎಲ್ಲ ನೋಡ್ಬೇಕನ್ನೋ ಒಂದು ಆಸೆ, ಒಂದು ಭರವಸೆ ಇಟ್ಕೊಂಡಿದ್ದಾರೆ. ಆ, ಒಳ್ಳೊಳ್ಳೆ ಪ್ಲಾನ್ಸ್ ಎಲ್ಲ ಇಟ್ಕೊಂಡಿದ್ದಾರೆ. ನೀವು ಹಂಡ್ರೆಡ್ ಪರ್ಸೆಂಟ್ ಅವ್ರನ್ನ ಗೆಲ್ಲಿಸಿದ್ರೆ ಅವರು ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡ್ತಾರೆ ಅಂತ ಭರವಸೆ ನಾನು ಕೊಡ್ತೀನಿ. ಆ, ನಾನು ಮ- ಸರ್ಕಾರದ ಪ್ರ- ಬ- ಬ- ವಿಷಯ ಮಾತಾಡಲ್ಲ, ಯಾಕಂದ್ರೆ ಅವರು ಹೇಳ್ತಾರೆ ಈ ಥರ ಅವ್ರು ಐದು ಇದು ಕೊಟ್ರು ಅಂತ, ಐದು ಗ್ಯಾರಂಟಿ ಕೊಟ್ರು ಅಂತ. ನಾ ಗೀತೆನ ನನ್ ಗ್ಯಾರಂಟಿ ಕೊಡ್ತೀನಿ. ಸೊ ಆ ಗ್ಯಾರಂಟಿ ಮೇಲೆ ಧೈರ್ಯ ಓಟ್ ಹಾಕ್ಬೋದು. ಸೊ ಯಾವತ್ ಬೇಕಾದ್ರೆ ಕೇಳ್ಬೋದು, ಯಾಕೆ ಮಾಡಿಲ್ಲ ಅಂತ ನಂಗೆ ಪ್ರಶ್ನೆ ಮಾಡ್ಬೋದು. ಹಂಡ್ರೆಡ್ ಪರ್ಸೆಂಟ್ ನಾನು ಗ್ಯಾರಂಟಿ ನಿಂತ್ಕೋತೀನಿ ಅವ್ರ ಹತ್ರ. ಆ, ಇಷ್ಟು ಹೇಳ್ತಾ ಆ, ಪದೇ ಪದೇ ಬರ್ತಾ ಇರ್ತೀವಿ. ಯಾಕಂದ್ರೆ ಒಂದ್ಸತಿ ವಿನ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ವಿನ್ ಮಾಡ್ತಾರೆ. ಈ ಸಲ ನನಗೇನೋ ಒಂದು ನಂಬಿಕೆ ಇದೆ, ವಿನ್ ಮಾಡ್ತಾರೆ. ಅವಾಗ ಅವಾಗ ಬರ್ತಾ ಇರ್ತೀವಿ ಊರಿಗೆ. ಯಾಕಂದ್ರೆ ನಾವು ಗೀತಾ ಹೇಳ್ದಂಗೆ ನಾವು ಎಲ್ಲ ಟೈಮ್ನಲ್ಲೂ ಇವಾಗ ಏನಾಗೋಯ್ತು, ಸೋಷಿಯಲ್ ಮೀಡಿಯಾ ತುಂಬಾ ಕ್ರೇಜ್ ಆಗೋಯ್ತು. ಎಲ್ಲ ಕಡೆ ಹೋದ್ ಜಾಗದಲ್ಲಿ ವಿಡಿಯೋ ತಗೊಂಡು ನಾವು ಬಂದಿದೀವಿ ಅಂತ. ಸೊ ಅದು ಬೇಕಾಗಿಲ್ಲ, ಮನುಷ್ಯರ್ ಮನುಷ್ಯರಿಗೆ ಗೊತ್ತಾದ್ರೆ ಸಾಕು, ನಾವು ಬಂದಿದೀವಿ ಅಂತ ನಿಮ್ಗೆ ಗೊತ್ತಾದ್ರೆ ಸಾಕು, ನಮಗೆ ಗೊತ್ತಾದ್ರೆ ಸಾಕು, ನಾವು ನಿಮ್ಗೆ ನೋಡಿದೀವಿ ಅಂತ. ಇಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವಾಗಷ್ಟೇ ಅಣ್ಣ ಹೇಳ್ತಾ ಇದ್ರು, ಅಲ್ಲಿ ಯಾರೋ ತೌಸಂಡ್ ರುಪೀಸ್ ಕೇಳಿದ್ರು ಅಂತ. ಮೊನ್ನೆ ಸೊರಬದಲ್ಲಿ ಕ್ಯಾಂಪೇನ್ ಮಾಡ್ತಾ ಇರ್ಬೇಕಾದ್ರೆ ಮುಸ್ಲಿಂ ಬಾಂಧವರು ಒಬ್ರನ್ನ ಕೇಳಿದ್ದು, ಅಕ್ಕ ಅವ್ರಿಗೆ ಕೊಟ್ಟಂಗೆ ನಮಗೂ ಕೊಡಿಸ್ಬೇಕು ಅಂದರು.
ನಿನ್ನೆ ಫೋನ್ ಮಾಡಿ ಕೇಳಿದೆ, ಎಷ್ಟು ಟಿ ವಿನಲ್ಲಿ ತಕ್ಷಣ ಫೋನ್ ಮಾಡಿದ್ರು.
ನಾನು ಹೇಳಿದೆ ಓಕೆ, ಅದನ್ನ ನಮ್ಮ ಹೆಣ್ಮಕ್ಳ ಕೈಗೆ ಕೊಡಿಸ್ತೀನಿ, ಅವ್ರ ಹತ್ರನೇ ಇಸ್ಕೊಳ್ಳಿ ಅಂತ ಹೇಳಿದ್ದು ನಾನು.
ಯಾರು ಅದೊಂದು ಇದಾಯಿತು, ಎಣ್ಣೆ ರೆಗ್ಯುಲರ್ ಇದಿತ್ತಲ್ಲ,
ಸೊ ಇವಾಗ ಏನಂದರೆ, ನಾನು ನಿಮ್ಮ ಮುಂದೆ ಇವತ್ತು ಬಂದಿದ್ದೀನಿ.
ಆದರೂ ಬರ್ತಾರೆ. ಇದು.
ಅದಕ್ಕೆ ಹೇಳೋದು
ಬಂದು ನಾನು ನಮ್ಮ ತಂದೆಯವ್ರ ಬಗ್ಗೆ ಸ್ವಲ್ಪ ಮಾತಾಡೋಕ್ಕೂ ಇಷ್ಟಪಡ್ತೀನಿ ಫಸ್ಟು. ಯಾಕಂದರೆ ಅವ್ರು ಮಾಡಿದಷ್ಟು ಕೆಲಸನ ಯಾರು ಮಾಡಿರೋಕ್ಕೂ ಸಾಧ್ಯ ಇಲ್ಲ. ತುಂಬ ಕೆಲಸಗಳು ಅವಾಗಿಂದ ಅವಾಗಿಂದ ಇಲ್ಲಿವರೆಗೂ. ಇವಾಗ ಪಂಪ್ ಸೆಟ್ಗೆ ಫ್ರೀ ಕರೆಂಟ್ ಕೊಟ್ಟಿರೋದು ಮೂವತ್ತ ಎರಡು ವರ್ಷ ಆಗಿರ್ಬೋದು ಈಗ, ಮೂವತ್ತೆರಡು ಮೂವತ್ತ್ಮೂರು ವರ್ಷ. ಅದು ಇನ್ನೂ ಆ ಯೋಜನೆ ಇನ್ನೂ ಇದೆ ಈಗ. ಅದೇ ಥರ ಗ್ರಾಮೀಣ ಕೃಪಾಂಕ ನಮ್ಮ ಮಕ್ಳಿಗೆ ಇಲ್ಲಿ ಹಳ್ಳಿ ಮಕ್ಕಳಿಗೆ ನಮ್ಮ ಪೇಟೆ ಮಕ್ಕಳಷ್ಟು ಸೌಲಭ್ಯ ಸಿಕ್ಕಲ್ಲ ಓದೋಕ್ಕೆ. ನಾವಂದರೆ ಗೈಡು, ಟ್ಯೂಷನ್ನು, ಆ ಕ್ಲಾಸ್ ಈ ಕ್ಲಾಸ್ ಅಂತ ಎಲ್ಲ ಕಳಿಸ್ಬಿಡ್ತೀವಿ. ಬಟ್ ಇಲ್ಲಿರೋ ಮಕ್ಳಿಗೆ ಅದು ಅವಾಗ ಆಗ್ತಿರ್ಲಿಲ್ಲ. ಸೊ ಅವಾಗ ಗ್ರಾಮೀಣ ಕೃಪಾಂಕದಲ್ಲಿ ಅವರಿಗೆ ಎಕ್ಸ್ಟ್ರಾ ಮಾರ್ಕ್ಸ್ ಸಿಗ್ತಾಯಿತ್ತು. ಅದರಲ್ಲಿ ತುಂಬ ಜನರನ್ನ ನಾವು ಇವಾಗ ಎಲ್ಲ ಕಡೆ ಎಲ್ಲಿ ಹೋಗಿ ಶೂಟಿಂಗ್ ಹೋಗಿರ್ತೀವಿ ಅಥವಾ ಏನಕ್ಕೂ ಹೋದಾಗ ಅಲ್ಲಿ ಹೇಳ್ತಾರೆ, ನಿಮ್ಮ ತಂದೆಯವ್ರು ಕೊಟ್ಟಿದ್ರಿಂದ ನಾವು ಕೆಲಸದಲ್ಲಿದ್ದೀವಮ್ಮ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ತುಂಬ ಸಂತೋಷ ಆಗುತ್ತೆ. ಜೊತೆಗೆ ನಮ್ಮ ಟೂ ತೌಸಂಡ್ ರುಪೀಸ್ ನಮ್ಮ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಈಗಿನ ನಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಕೊಟ್ಟಿದೆಯಲ್ಲ, ಅದರಲ್ಲಿ ಟು ಎರಡು ಸಾವಿರ ರೂಪಾಯಿ. ಅದರಲ್ಲಿ ಒಂದು ಅಜ್ಜಿ ಬಂದು ಮೊನ್ನೆ ಹೇಳ್ತಾ ಇತ್ತು ನನಗೆ, ಏನು ಎರಡು ಸಾವಿರ ರೂಪಾಯಿ ನಾನು ಒಂದು ಇನ್ನೂರು ಮುನ್ನೂರು ರೂಪಾಯಿನ ಎತ್ತಿಟ್ಬಿಡ್ತೀನಿ ಯಾವಾಗಲೂ, ನನ್ನ ಮಗಳು ಬಂದಾಗ ಅವಳಿಗೆ ಏನಾದ್ರು ಕೊಡ್ಸೋಕ್ಕಾಗತ್ತೆ ನನಗೆ ಅಂತೇಳಿ. ಆಮೇಲೆ ಈಗ ಅದ್ರದ್ದು ಎಲ್ಲರಿಗೂ ನಿಮಗೆ ಗೊತ್ತಿದೆ, ಅದು ಡೈರೆಕ್ಟ್ ಡೈರೆಕ್ಟ್ ನಿಮ್ಮ ಅಕೌಂಟಿಗೆ ಬರುತ್ತೆ. ಅದೇ ಥರ ಗೃಹ ಜ್ಯೋತಿ, ಎಲೆಕ್ಟ್ರಿಸಿಟಿ, ನಮ್ಮ ಮಕ್ಕಳು ಎಷ್ಟೊಂದು ಜನ ಬೀದಿ ಲೈಟಲ್ಲಿ ಕುತ್ಕೊಂಡು ಓದ್ತಾ ಇರ್ತಾರೆ ಕರೆಂಟ್ ಇಲ್ದೇನೆ. ಆಮೇಲೆ ಗೃಹಿಣಿಯರು ಅಷ್ಟೇ, ಮನೇಲಿ ಮಿಕ್ಸಿ ಆನ್ ಮಾಡೋಕ್ಕಾಗಲ್ಲ, ಅದು ಮಾಡೋಕ್ಕಾಗಲ್ಲ, ಇದು ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ. ಬಟ್ ಇವಾಗ ಹಾಗೆ ಇಲ್ಲ, ಇನ್ನೂರು ಯೂನಿಟ್ ಫ್ರೀ ಇದೆ. ಆಮೇಲೆ ನಮ್ಮ ಯುವ ನಿಧಿ, ಅದರಲ್ಲಿ ಕೆಲಸ ಇಲ್ಲದೆ ಇರೋ ನಮ್ಮ ಯುವಕರಿಗೆ ಡಿಗ್ರಿ ಡಿಗ್ರಿ ಆದವ್ರಿಗೆ ಮೂರು ಸಾವಿರ ರೂಪಾಯಿ ಕೊಡ್ತಾರೆ. ಹಾಗೇನೆ ಡಿಪ್ಲೊಮಾ ಆದವ್ರಿಗೆ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಕೊಡ್ತಾರೆ. ಇದೆಲ್ಲನೂ ಏನಕ್ಕೆ ಅಂದರೆ ಸೋಂಬೇರಿಗಳಾಗ್ತಾರೆ ಅಂತಲೂ ಕೆಲವ್ರು ಹೇಳ್ತಾ ಇದ್ರು. ಅದೇನು ಸೋಂಬೇರಿಗಳಾಗ್ತಾರೆ? ಒಂದೂವರೆ ಸಾವಿರ ರೂಪಾಯಲ್ಲಿ ಯಾರು ಸೋಂಬೇರಿ ಆಗೋಕ್ಕಾಗುತ್ತೆ? ಅವ್ರಿಗೆ ಕೆಲಸ ಸಿಕ್ಕ ಮೇಲೆ ಅದು ಅವ್ರಿಗೆ ಒಳ್ಳೇದಾಗುತ್ತೆ. ಅವಾಗ ಅವ್ರು ಅದನ್ನ ತಗೊಳ್ಳೋದಿಲ್ಲ ಅಲ್ಲ, ಕರೆಕ್ಟ್ ಅಲ್ವಾ ನಾನು ಹೇಳಿದ್ದು? ಈಗ ನಮ್ಮ ಗೌರ್ಮೆಂಟು ಹೆಣ್ಮಕ್ಳಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಅದು ಬೇಗನೆ ಅನುಷ್ಠಾನಕ್ಕೆ ಬರುತ್ತೆ. ಅದರಿಂದ ನಿಮಗೆ ತುಂಬ ಹೆಲ್ಪ್ ಕೂಡ ಆಗುತ್ತೆ. ನೀವೆಲ್ಲ ಏನಾದರೂ ಕೆಲಸನೂ ಮಾಡ್ಬೋದು, ಚಿಕ್ಕ ಪುಟ್ಟದ್ದು ಏನಾದರೂ ಇರ್ಬೋದು. ಆಮೇಲೆ ರೈತರ ಸಮಸ್ಯೆ, ರೈತರ ಸಮಸ್ಯೆಗಳು ತುಂಬ ಇದ್ದಾವೆ. ಅದರಲ್ಲಿ ನಾನು ಒಂದು ಬೆಂಬಲ ಬೆಲೆ ಬಗ್ಗೆ ಮಾತ್ರ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅವರಿಗೆ ಬೆಂಬಲ ಬೆಲೆ ಸಿಕ್ಕರೆ ಅವ್ರಿಗೆ ತುಂಬ ಹೆಲ್ಪ್ ಆಗುತ್ತೆ. ಅದರಿಂದ ಅವಾಗ ಅವರು ಏನೇ ಬೆಳೆದಿದ್ರು ಅದಕ್ಕೊಂದು ಸ್ವಲ್ಪ ವ್ಯಾಲ್ಯೂ ಅಂತ ಇರುತ್ತೆ ಅದಕ್ಕೆ. ಸೊ.